ನನ್ನ ಹೊಸ ಸೊಸೆ ಕೆಲಸ ಮಾಡುವ ಸಮಯ ಬಂದಾಗ ಅಥವಾ ಮನೆಗೆ ಅತಿಥಿಗಳು ಬಂದಾಗಲೆಲ್ಲ ತಲೆ ಸುತ್ತು ಬಂದು ಬೀಳುತ್ತಿದ್ದಳು. ಮತ್ತು ಅತ್ತೆ, ನನ್ನ ಬ್ಲಡ್ ಪ್ರೆಷರ್ ಕಡಿಮೆ ಆಗ್ತಿದೆ, ನನಗೆ ಕೆಲಸ ಮಾಡಲು ಆಗೋದಿಲ್ಲ ಅಂತ ಹೇಳುತ್ತಿದ್ದಳು. ನಾನವಳ ನಾಟಕವನ್ನ ನಿಜವೆಂದು ನಂಬಿ ಎಲ್ಲ ಕೆಲಸವನ್ನು ನಾನೇ ಮಾಡಿಕೊಂಡು ಬಿಡುತ್ತಿದ್ದೆ. ಆದರೆ ಒಂದು ದಿನ ತುಂಬಾ ಬೇಸತ್ತ ನಾನು ಈ ವಿಷಯವನ್ನು ನನ್ನ ತಂಗಿಗೆ ಹೇಳಿದೆ. ಆಗ ಅವಳು ನನಗೆ ಒಂದು ಸಲಹೆ ನೀಡಿದಳು. ಆ ಸಲಹೆಯಿಂದ ನಿಜವಾಗಿಯೂ ಸೊಸೆಗೆ ತಲೆ ಸುತ್ತು ಬಂದಿತು. ನಿರ್ಮಲಾರವರ ಮನೆಯಲ್ಲಿ ಇಂದು ದೊಡ್ಡ ಸಂಭ್ರಮವಿತ್ತು. ಯಾಕಂದ್ರೆ ಅವರ ವಿಶೇಷ ಅತಿಥಿಗಳು ಬರಲಿದ್ದರು. ಅವರ ಆತಿಥ್ಯಕ್ಕೆಂದು ಅವರು ಬೆಳಗ್ಗೆಯಿಂದಲೇ ಅಡುಗೆ ಮನೆಯಲ್ಲಿ ಅನೇಕ ತಿನಿಸುಗಳನ್ನು ತಯಾರಿಸುತ್ತಿದ್ದರು. ಇನ್ನು ಮಸಾಲೆಯ ಸುಗಂಧ ಮನೆ ತುಂಬ ಹರಡುತ್ತಿದ್ದಾಗಲೇ ಅವರ ಸೊಸೆ ಸ್ವಾತಿ ತಲೆಯನ್ನ ಹಿಡಿದುಕೊಂಡು ತುಂಬಾ ನಾಟಕೀಯವಾಗಿ ಗೋಡೆಯ ಆಸರೆ ಹಿಡಿದು ತೂಗಾಡಲು ಆರಂಭಿಸಿದಳು. ಸೊಸೆಯನ್ನು ಈ ಸ್ಥಿತಿಯಲ್ಲಿ ನೋಡಿ ನಿರ್ಮಲಾರವರ ಕೈಕಾಲು ನಡುಗಿದವು. ಅವಳು ಬೀಳದಂತೆ ತಡೆಯಲು ಅವರು ಓಡಿ ಅವಳ ಬಳಿಗೆ ಬಂದರು. ಸ್ವಾತಿ ಕಣ್ಣುಗಳನ್ನು ಅರ್ಧ ಮುಚ್ಚಿಕೊಂಡು ತುಂಬಾ ದುರ್ಬಲವಾದ ಧ್ವನಿಯಲ್ಲಿ, ಎಲ್ಲವೂ ಸುತ್ತುತ್ತಾ ಕಾಣಿಸ್ತಿದೆ, ದೇಹದಲ್ಲಿ ಶಕ್ತಿ ಉಳಿದಿಲ್ಲ ಅತ್ತೆ ಎಂದು ಹೇಳಲು ಶುರು ಮಾಡಿದಳು. ನಿರ್ಮಲಾರವರು ಭಯಗೊಂಡು ತಕ್ಷಣ ಅಡುಗೆ ಮನೆಗೆ ಓಡಿ ಹೋಗಿ ಸೊಸೆಗೆ ತಾಜಾ ನಿಂಬೆಹಣ್ಣು ಶರ್ಬತ್ ತಯಾರಿಸಿದರು, ಅವಳಿಗೆ ಸ್ವಲ್ಪ ತಣಿವು ಸಿಗ್ಲಿ ಅಂತ. ನಿಂಬೆ ನೀರು ಕುಡಿದ ಮೇಲೂ ಸ್ವಾತಿ ತನ್ನ ನಾಟಕ ಮುಂದುವರಿಸಿ ನಿಲ್ಲುವುದಕ್ಕೂ ತುಂಬಾ ಕಷ್ಟವಾಗುತ್ತಿರುವಂತೆ ಮುಖ ಮಾಡುತ್ತಿದ್ದಳು. ನಿರ್ಮಲಾರವರು ಅವಳಿಗೆ ಕೊಠಡಿಗೆ ಹೋಗಿ ವಿಶ್ರಾಂತಿ ತೆಗೆದುಕೋ ಅಂತ ಹೇಳಿದಾಗ ಅವಳು ಕೃತಕ ಚಿಂತೆಯನ್ನ ತೋರಿಸಿ, ಇಷ್ಟು ಕೆಲಸ ಇರುವಾಗ ನಾನು ಹೇಗೆ ವಿಶ್ರಾಂತಿ ಮಾಡಿಕೊಳ್ಳಲಿ ಅತ್ತೆ ಎಂದು ಹೇಳಿದಳು. ನಿರ್ಮಲಾರವರ ಹೃದಯ ಕರಗಿ ಹೋಯಿತು. ಅವರು ಪ್ರೀತಿಯಿಂದ, ನೀನು ನಿನ್ನ ಆರೋಗ್ಯ ನೋಡಿಕೊ, ಅಡುಗೆ ಮನೆಯ ಎಲ್ಲ ಕೆಲಸವನ್ನು ನಾನೊಬ್ಬಳೇ ನೋಡಿಕೊಳ್ಳುತ್ತೇನೆ ಎಂದು ಹೇಳಿದರು. ಸ್ವಾತಿ ಒಳಗೊಳಗೆ ಖುಷಿಪಟ್ಟು ಗೋಡೆಯ ಆಸರೆ ಹಿಡಿದು ತನ್ನ ಕೊಠಡಿಗೆ ಹೋದಳು. ಕೊಠಡಿಗೆ ತಲುಪುತ್ತಿದ್ದಂತೆಯೇ ಅವಳು ಉದ್ದ ನಿಟ್ಟುಸಿರು ಬಿಡುತ್ತಾ ಆರಾಮವಾಗಿ ಮಂಚದ ಮೇಲೆ ಮಲಗಿ ಮೊಬೈಲ್ ನೋಡಲು ಶುರು ಮಾಡಿದಳು. ನಿರ್ಮಲಾರವರು ಮಾತ್ರ ಅಡುಗೆ ಮನೆಯ ತೀವ್ರ ಬಿಸಿಲಿನಲ್ಲಿ ಒಬ್ಬರೇ ದುಡಿಯುತ್ತಿದ್ದರು. ಅತಿಥಿಗಳು ಬರುವ ಮೊದಲು ಎಲ್ಲ ಪದಾರ್ಥಗಳು ಸಿದ್ಧವಾಗಿರಲಿ ಅಂತ ಮಮತೆಯಿಂದ ಅವರು ಈ ಎಲ್ಲ ಕಷ್ಟವನ್ನ ಸಹಿಸುತ್ತಿದ್ದರು. ಆದರೆ ಅವರಿಗೆ ಗೊತ್ತಿರಲಿಲ್ಲ, ಸೊಸೆಯ ಈ ಅನಾರೋಗ್ಯ ಕೆಲಸದಿಂದ ತಪ್ಪಿಸಿಕೊಳ್ಳಲು ಮಾಡಿದ ಯೋಜನೆ ಮಾತ್ರ ಅಂತ. ಕೊಠಡಿಯ ಬಾಗಿಲು ಮುಚ್ಚುತ್ತಿದ್ದಂತೆಯೇ ಸ್ವಾತಿಯ ಎಲ್ಲ ದೌರ್ಬಲ್ಯ ಮಾಯವಾಗಿ ಹೋಗಿತ್ತು. ಹೊರಗೆ ಅಡುಗೆ ಮನೆಯಿಂದ ಪಾತ್ರೆಗಳ ಸದ್ದು ಕೇಳಿಸುತ್ತಿದ್ದರೆ ಒಳಗೆ ಸೊಸೆ ತನ್ನ ಯಶಸ್ಸಿನ ಮೇಲೆ ನಿಧಾನವಾಗಿ ನಗುತ್ತಾ ಕುಳಿತಿದ್ದಳು. ನಿರ್ಮಲಾರವರು ಅಡುಗೆ ಮನೆಯ ಬಿಸಿಲಿನಲ್ಲಿ ಒಬ್ಬಳೇ ದುಡಿಯುತ್ತಿದ್ದರು, ಅತಿಥಿಗಳ ಮೆಚ್ಚಿನ ಅಡುಗೆ ರುಚಿಯಲ್ಲಿ ಯಾವುದೇ ಕೊರತೆ ಬಾರದಂತೆ. ಆದರೆ ಅವರ ಸೊಸೆ ಮಾತ್ರ ಆರಾಮವಾಗಿ ವಿಶ್ರಾಂತಿ ಪಡೆಯುತ್ತಿದ್ದಳು. ಸುಮಾರು 1 ಗಂಟೆ ಕಾಲ ಒಲೆಯ ಮುಂದೆ ನಿಂತು ಬೆವರು ಸುರಿಸಿದ ನಂತರ ತನ್ನ ದಣಿವನ್ನು ಮರೆತು ಸೊಸೆಯ ಸ್ಥಿತಿ ಹೇಗಿದೆ ಅಂತ ನೋಡಲು ನಿರ್ಮಲಾರವರು ಹೋದಾಗ ಸ್ವಾತಿ ಮತ್ತೆ ಅದೇ ಒಣಗಿದ ಮುಖ ಮಾಡಿ ಮಲಗಿಕೊಂಡಿದ್ದಳು. ನಿರ್ಮಲಾರವರ ಮಮತೆಯ ಪ್ರಶ್ನೆಗೆ ಸ್ವಾತಿ ನಿಧಾನವಾಗಿ ಇನ್ನೂ ದೌರ್ಬಲ್ಯವಾಗಿದೆ ಅಂತ ಹೇಳಿದಳು. ಇದರಿಂದ ಪಾಪದ ನಿರ್ಮಲಾರವರು ಮತ್ತೊಬ್ಬರೇ ಕೆಲಸ ಮುಗಿಸಲು ಹೊರಟರು.
ಮಧ್ಯಾಹ್ನದ ಬಿಸಿಲು ತಲೆಯ ಮೇಲೆ ಬಂದಾಗ ಅತಿಥಿಗಳು ಮನೆಗೆ ತಲುಪಿದರು. ನಿರ್ಮಲಾರವರು ನಗುತ್ತಾ ಅವರನ್ನ ಸ್ವಾಗತಿಸಿ ಮೇಜಿನ ಮೇಲೆ ರುಚಿಯಾದ ತಿನಿಸುಗಳ ತಟ್ಟೆಗಳನ್ನು ಸಜ್ಜುಗೊಳಿಸಿದರು. ಡೈನಿಂಗ್ ಟೇಬಲ್ ಬಳಿ ನಗು ಮಾತಿನ ಸಂಭ್ರಮ ನಡೆಯುತ್ತಿತ್ತು. ಆದರೆ ಸ್ವಾತಿ ತನ್ನ ಕೊಠಡಿಯಲ್ಲಿ ಕುಳಿತೆ ಎಲ್ಲರೂ ಊಟದಲ್ಲಿ ಬ್ಯುಸಿಯಾಗುವ ಸಮಯವನ್ನ ಕಾಯುತ್ತಿದ್ದಳು. ನಿರ್ಮಲಾರವರು ಮತ್ತೆ ತಮ್ಮ ಮಮತೆಯನ್ನು ತೋರಿಸಿ ಕೊಠಡಿಗೆ ಹೋಗಿ ಸ್ವಾತಿಗೆ ಖಾಲಿ ಹೊಟ್ಟೆ ಇರಬಾರ್ದು ಅಂತ ಎರಡು ಕವಲು ತಿನ್ನುವಂತೆ ಪ್ರೀತಿಯಿಂದ ಬೇಡಿಕೊಂಡರು. ಸ್ವಾತಿ ಬಹಳ ಚತುರವಾಗಿ ನಂತರ ತಿನ್ನುತ್ತೇನೆ ಅಂತ ಹೇಳಿ ಅತಿಥಿಗಳ ಮುಂದೆ ಕೂತು ಶಿಷ್ಟಾಚಾರ ತೋರಿಸುವ ಶ್ರಮದಿಂದ ತಪ್ಪಿಸಿಕೊಳ್ಳಲು ಯತ್ನಿಸಿದಳು. ನಿರ್ಮಲಾರವರು ನೆಮ್ಮದಿಯಿಂದ ಹೊರಗೆ ಅತಿಥಿಗಳೊಂದಿಗೆ ಮಾತನಾಡಲು ತೊಡಗುತ್ತಿದ್ದಂತೆಯೇ ಸ್ವಾತಿಯ ಆ ಅನಾರೋಗ್ಯ ಕ್ಷಣಾರ್ಧದಲ್ಲಿ ಮಾಯವಾಗಿತ್ತು. ಅಡುಗೆ ಮನೆಯಿಂದ ಬರುತ್ತಿದ್ದ ಬಿರಿಯಾನಿ ಮತ್ತು ಪನೀರ್ ಕರಿಯ ಸುಗಂಧ ಅವಳ ಹಸಿವನ್ನು ಇನ್ನಷ್ಟು ಹೆಚ್ಚಿಸಿತು. ಇನ್ನಷ್ಟು ಕಾಯಲು ಅವಳಿಗೆ ಸಾಧ್ಯವಾಗಲಿಲ್ಲ. ಮೌನವಾಗಿ ಅಡುಗೆ ಮನೆಗೆ ಹೋಗಿ ತನ್ನ ತಟ್ಟೆಯಲ್ಲಿ ತುಂಬಾ ಊಟ ಹಾಕಿಕೊಂಡು ಒಬ್ಬ ನಿಪುಣ ನಟಿಯಂತೆ ಸಂಪೂರ್ಣ ಆರೋಗ್ಯವಾಗಿರುವಂತೆ ರುಚಿಯನ್ನು ಆಸ್ವಾದಿಸಲು ಆರಂಭಿಸಿದಳು. ಸ್ವಲ್ಪ ಹೊತ್ತಿನ ಹಿಂದೆ ನಿಲ್ಲಲು ಆಗದ ಸ್ಥಿತಿಯಲ್ಲಿ ಇದ್ದ ಸೊಸೆ ಈಗ ಪನೀರ್ ಮತ್ತು ಪೂರಿಗಳ ಸವಿಯನ್ನ ಆಸೆಯಿಂದ ಸವಿಯುತ್ತಿದ್ದಳು. ಅವಳಿಗೆ ಎಂದಿಗೂ ಯಾವುದೇ ತೊಂದರೆ ಇರಲಿಲ್ಲವೆಂಬಂತೆ. ಅತಿಥಿಗಳನ್ನು ಸ್ವಾಗತಿಸುವ ಮತ್ತು ಊಟ ಪೂರೈಸುವ ಎಲ್ಲ ಜಂಜಾಟವನ್ನು ಜಾಣತನದಿಂದ ತಪ್ಪಿಸಿಕೊಂಡು ಯಾವುದೇ ಜವಾಬ್ದಾರಿ ಇಲ್ಲದೆ ಬಿರಿಯಾನಿಯನ್ನ ಆನಂದಿಸುತ್ತಿದ್ದಳು. ಅಡುಗೆ ಮನೆಯಲ್ಲಿ ಹೊಟ್ಟೆ ತುಂಬ ತಿಂದ ನಂತರ ಸ್ವಾತಿ ಮತ್ತೆ ತನ್ನ ಮುಖದ ಮೇಲೆ ಸ್ವಲ್ಪ ಆಲಸ್ಯವನ್ನ ತೋರಿಸಿಕೊಂಡು ಸುಮಾರು ಅರ್ಧ ಗಂಟೆಯ ನಂತರ ಅತಿಥಿಗಳ ಮುಂದೆ ಕಾಣಿಸಿಕೊಂಡಳು. ಅವಳನ್ನ ನೋಡುತ್ತಿದ್ದಂತೆ ನಿರ್ಮಲಾರವರ ಚಿಂತೆ ಮತ್ತೆ ಜಾಗೃತವಾಯಿತು. ಅವರು ಮಮತೆಯಿಂದ, ಈಗ ಆರೋಗ್ಯ ಸ್ವಲ್ಪ ಸುಧಾರಿಸಿಕೊಂಡಿದ್ಯಾ ಅಂತ ಕೇಳಿದ್ರು. ಸ್ವಾತಿ ತುಂಬಾ ಮುಗ್ಧಳಾಗಿ, ಈಗ ಸ್ವಲ್ಪ ಚೆನ್ನಾಗಿದ್ದೇನೆ ಅತ್ತೆ ಎಂದು ಹೇಳಿ ಕೆಲಸಕ್ಕೆ ಸಹಾಯ ಮಾಡುವ ಸುಳ್ಳು ಪ್ರಸ್ತಾವವನ್ನು ಇಟ್ಟಳು. ಆದರೆ ಅವಳು ಜಾಣ್ಮೆಯಿಂದ ಅಡುಗೆ ಮನೆಯ ಎಲ್ಲಾ ಕೆಲಸ ಮುಗಿದಿರುವ ಸಮಯದಲ್ಲೇ ಸಹಾಯ ಮಾಡುವುದಾಗಿ ಹೇಳಿದಳು. ನಿರ್ಮಲಾರವರು ಅವಳಿಗೆ ವಿಶ್ರಾಂತಿ ತೆಗೆದುಕೋ, ಎಲ್ಲಾ ಕೆಲಸ ಮುಗಿದಿದೆ ಅಂತ ಹೇಳುತ್ತಿದ್ದಂತೆಯೇ ಸ್ವಾತಿಯ ಮನದಲ್ಲಿ ಸಂತೋಷದ ಅಲೆ ಹರಿದಿತು. ಯಾಕಂದ್ರೆ ಅವಳ ಯೋಚನೆ ಸಂಪೂರ್ಣವಾಗಿ ಯಶಸ್ವಿಯಾಗಿತ್ತು. ಒಂದು ಪಾತ್ರೆಯನ್ನು ಮುಟ್ಟದೆ ಯಾವುದೇ ಶ್ರಮವಿಲ್ಲದೆ ವಿಶ್ರಾಂತಿಯು ಸಿಕ್ಕಿತ್ತು ಮತ್ತು ಎಲ್ಲಾ ತಿನಿಸುಗಳ ರುಚಿಯೂ ಸಿಕ್ಕಿತ್ತು. ಅತಿಥಿಗಳ ಮುಂದೆ ಅವಳ ಚಿತ್ರವು ಒಬ್ಬ ವಿಧೇಯ ಸೊಸೆಯಂತೆ ಉಳಿದುಕೊಂಡಿತ್ತು. ಅವಳು ಸೋಫಾದ ಒಂದು ಮೂಲೆಯಲ್ಲಿ ಕುಳಿತು ಅತಿಥಿಗಳ ಮಾತುಕತೆಗಳಲ್ಲಿ ಭಾಗವಹಿಸುತ್ತಾ ತಾನು ದೊಡ್ಡ ಯುದ್ಧವನ್ನೇ ಗೆದ್ದಂತೆ ವರ್ತಿಸುತ್ತಿದ್ದಳು. ನಿರ್ಮಲಾರವರು ತಮ್ಮ ದಣಿವನ್ನು ಬದಿಗಿಟ್ಟು ಅತಿಥಿಗಳ ಸೇವೆಯಲ್ಲಿ ತೊಡಗಿಕೊಂಡಿದ್ದರು. ಆದರೆ ಸ್ವಾತಿ ತನ್ನ ಈ ಸಣ್ಣ ಜಯದ ಮೇಲೆ ಒಳಗೊಳಗೆ ನಗುತ್ತಾ ಕುಳಿತಿದ್ದಳು. ಅವಳ ಈ ಚತುರತೆಯನ್ನ ಯಾರೂ ಅರಿಯಲಿಲ್ಲ. ಸ್ವಾತಿ ಈ ಮನೆಯ ಸೊಸೆಯಾಗಿ ಬಂದು ಕೇವಲ 4 ತಿಂಗಳು ಮಾತ್ರ ಆಗಿತ್ತಷ್ಟೇ. ಆರಂಭದಲ್ಲಿ ಅವಳ ಸ್ವಭಾವ ಮತ್ತು ಆರೋಗ್ಯ ಎರಡು ಆದರ್ಶ ಸೊಸೆಯಂತೆಯೇ ಸಾಮಾನ್ಯವಾಗಿದ್ದವು. ಆದರೆ ಕಳೆದ ಒಂದು ತಿಂಗಳಿಂದ ಏನಾಯಿತೋ ಏನೋ, ಆಕೆಗೆ ಏಕಾಏಕಿ ತಲೆ ಸುತ್ತು ಬರುವ ವಿಚಿತ್ರ ಕಾಯಿಲೆ ಹಿಡಿದಂತಾಗಿತ್ತು. ಇದಕ್ಕೆ ಅಂತ್ಯವೇ ಕಾಣಿಸುತ್ತಿರಲಿಲ್ಲ. ಯಾವಾಗ ಬೇಕಾದರೂ ಎಲ್ಲಿಯಾದರೂ ಅವಳು ಬಿದ್ದು ಹೋಗುವಂತೆ ನಟಿಸುತ್ತಿದ್ದಳು. ಇದರಿಂದ ನಿರ್ಮಲಾರವರ ಕೈಕಾಲು ನಡುಗಿ ಅವಳನ್ನ ಉಳಿಸಲು ಆತುರದಿಂದ ಓಡಾಡುತ್ತಿದ್ದರು.
ಸೊಸೆಯ ಬಗ್ಗೆ ಚಿಂತೆಯಿಂದ ನಿರ್ಮಲಾರವರು ಅನೇಕ ದೊಡ್ಡ ದೊಡ್ಡ ವೈದ್ಯರ ಬಳಿಗೆ ಹೋಗಿದ್ದರು. ದುಬಾರಿ ರಕ್ತ ಪರೀಕ್ಷೆಗಳನ್ನು ಮಾಡಿಸಿದ್ದರು ಕಾಯಿಲೆಯ ಮೂಲ ಪತ್ತೆ ಹಚ್ಚಲು. ಆದರೆ ಆಶ್ಚರ್ಯವೆಂದರೆ ಎಲ್ಲ ವೈದ್ಯಕೀಯ ವರದಿಗಳು ಸಂಪೂರ್ಣವಾಗಿ ಸಾಮಾನ್ಯವಾಗಿದ್ದವು. ದೇಹದ ಎಲ್ಲ ಪರೀಕ್ಷೆಗಳಲ್ಲೂ ಅವಳು ಸಂಪೂರ್ಣ ಆರೋಗ್ಯವಂತೆಯಾಗಿದ್ದಳು. ಡಾಕ್ಟರ್ ಸಂಜೀವ್ ಕೂಡ ಈ ಗುಟ್ಟನ್ನು ಬಗೆಹರಿಸಲು ವಿಫಲರಾದರು. ಅವರು ಕೇವಲ ವೀಕ್ನೆಸ್ ಅಂತ ಹೇಳಿ ಕೆಲವು ಟಾನಿಕ್ ಬಾಟಲಿಗಳನ್ನು ಕೊಟ್ಟರು. ಅವುಗಳು ಕಪಾಟಿನಲ್ಲಿ ಹಾಗೆ ಧೂಳು ಹಿಡಿದುಕೊಂಡೇ ಇರುತ್ತಿದ್ದವು. ನಿಧಾನವಾಗಿ ನಿರ್ಮಲಾರವರಿಗೆ ಒಂದು ವಿಚಿತ್ರ ಸಂಯೋಗ ಗೋಚರಿಸತೊಡಗಿತು. ಮನೆಗೆ ಅತಿಥಿಗಳು ಬಂದಾಗ ಅಥವಾ ಅಡುಗೆ ಮನೆಯ ಕೆಲಸ ಹೆಚ್ಚಾದಾಗ ಮಾತ್ರ ಸ್ವಾತಿಗೆ ಅನಾರೋಗ್ಯ ಕಾಣಿಸಿಕೊಳ್ಳುತ್ತಿತ್ತು. ಇಂದು ಕೂಡ ಅತಿಥಿಗಳಿಗಾಗಿ ಅಡುಗೆ ಮಾಡಲು ಸಮಯ ಬಂದಾಗಲೇ ಅವಳ ಬ್ಲಡ್ ಪ್ರೆಷರ್ ಕಡಿಮೆಯಾಯಿತು. ಇದು ನಿರ್ಮಲಾರವರಿಗೆ ಈಗ ಒಂದು ದೊಡ್ಡ ಯಕ್ಷ ಪ್ರಶ್ನೆಯಾಗಿತ್ತು. ನಿರ್ಮಲಾರವರ ಮನದಲ್ಲಿ ಅನುಮಾನ ಗಟ್ಟಿಯಾಗುತ್ತಿತ್ತು. ಆದರೆ ಮನೆಯ ಶಾಂತಿ ಕಾಪಾಡಬೇಕು ಅಂತ ಅವರು ಸೊಸೆಯೊಂದಿಗೆ ಕಠಿಣವಾಗಿ ಮಾತನಾಡುವ ಧೈರ್ಯ ಮಾಡಲಾಗುತ್ತಿರಲಿಲ್ಲ. ಅವರೇನಾದರೂ ಕೇಳಲು ಹೋದರೆ ಸ್ವಾತಿ ತಕ್ಷಣ ಕೃತಕ ಕಣ್ಣೀರು ತುಂಬಿಕೊಂಡು ಜೋರಾಗಿ ಅತ್ತು ತನ್ನನ್ನೇ ಬಾಧಿತೆಯಂತೆ ತೋರಿಸುತ್ತಿದ್ದಳು. ಈ ಡ್ರಾಮಾ ಮುಂದೆ ನಿರ್ಮಲಾರವರು ಯಾವಾಗಲೂ ಸೋತು ಮೌನವಾಗಿ ಬಿಡುತ್ತಿದ್ದರು. ಆದರೆ ಒಳಗೊಳಗೆ ಅವರಿಗೆ ಸ್ಪಷ್ಟವಾಗಿತ್ತು, ಇದು ದೇಹದ ಕಾಯಿಲೆಯಲ್ಲ, ಕೆಲಸದಿಂದ ತಪ್ಪಿಸಿಕೊಳ್ಳಲು ಮಾಡಿರುವ ಯೋಜಿತ ನಾಟಕ ಮಾತ್ರ ಅಂತ. ನಿರ್ಮಲಾರವರು ತಮ್ಮ ಮನದ ನೋವನ್ನು ಮತ್ತು ಸೊಸೆಯ ಈ ವಿಚಿತ್ರ ಕಾಯಿಲೆಯ ವಿಚಾರವನ್ನು ತಮ್ಮ ತಂಗಿ ಯಾಮಿನಿ ಅವರಿಗೆ ಹೇಳಿದಾಗ ಯಾಮಿನಿಯವರು ಬೆಚ್ಚಿ ಬಿದ್ದರು. ಯಾರಾದರೂ ವ್ಯಕ್ತಿ ಅಥವಾ ಅತಿಥಿಗಳನ್ನ ನೋಡಿದಾಗ ಮಾತ್ರ ಕಾಯಿಲೆ ಬರೋದು ಹೇಗೆ ಸಾಧ್ಯ ಅಂತ ಅವರಿಗೆ ಅರ್ಥವಾಗಲಿಲ್ಲ. ಯಾಮಿನಿ ಅವರು ಸ್ಪಷ್ಟವಾಗಿ ಹೇಳಿದರು, ಸ್ವಾತಿ ನೋಡಲು ತುಂಬಾ ದಪ್ಪ ಮತ್ತು ಆರೋಗ್ಯವಾಗಿದ್ದಾಳೆ, ಚೆನ್ನಾಗಿ ಊಟನೂ ಮಾಡ್ತಾಳೆ. ಆದ್ದರಿಂದ ದೌರ್ಬಲ್ಯದ ಕಾರಣ ಹೇಳೋದು ಸಂಪೂರ್ಣ ಅಸತ್ಯ. ನಿರ್ಮಲಾರವರು ತಮ್ಮ ಅಸಹಾಯಕತೆಯನ್ನ ಹೇಳಿಕೊಂಡು ಸೊಸೆ ಬಿದ್ದು ಬೀಳುವಂತೆ ನಟಿಸಿದಾಗ ಭಯದಿಂದ ಏನು ಮಾಡಬೇಕೆಂದು ಗೊತ್ತಾಗೋದಿಲ್ಲ ಎಂದರು. ಯಾಮಿನಿ ಅವರು ಕಠಿಣ ಧ್ವನಿಯಲ್ಲಿ ತಮ್ಮ ಅಕ್ಕನಿಗೆ ತಿಳಿಸಿದರು, ಇದು ಯಾವುದೇ ವೈದ್ಯಕೀಯ ಸಮಸ್ಯೆ ಅಲ್ಲ ಅಕ್ಕ, ಮನೆಯ ಕೆಲಸದಿಂದ ತಪ್ಪಿಸಿಕೊಳ್ಳಲು ಮಾಡಿರುವ ನಾಟಕ ಮಾತ್ರ. ನಿರ್ಮಲಾರವರ ವಯಸ್ಸು ಹೆಚ್ಚಾಗುತ್ತಿರುವುದು ಮತ್ತು ಅವರ ಕಾಲಿನ ನೋವು ಯಾಮಿನಿ ಅವರಿಗೆ ಚಿಂತೆಯಾಗಿತ್ತು. ಯಾಕಂದ್ರೆ ನಿರಂತರವಾಗಿ ಅಡುಗೆ ಮನೆಯಲ್ಲಿ ನಿಂತಿರುವುದು ಈಗ ನಿರ್ಮಲಾರವರಿಂದ ಆಗುವ ಕೆಲಸವಲ್ಲ. ಸ್ವಾತಿಯ ಮನಮೋಹಕತೆ ಇಷ್ಟು ಹೆಚ್ಚಿತ್ತು. 2 ದಿನ ಮನಸ್ಸಿಟ್ಟು ಅಡುಗೆ ಮಾಡುತ್ತಿದ್ದಳು. ಆದರೆ ಮುಂದಿನ 2 ದಿನ ಏಕಾಏಕಿ ಅನಾರೋಗ್ಯ ಹೇಳಿ ಮಲಗಿ ಬಿಡುತ್ತಿದ್ದಳು. ವಿಶೇಷವಾಗಿ ಮನೆಗೆ ಅತಿಥಿಗಳು ಬರಲಿದ್ದಾರೆ ಎಂದಾಗ ಸ್ವಾತಿಗೆ ತಲೆ ಸುತ್ತು ಬರೋದು ಒಂದು ನಿಯಮವೇ ಆದಂತಾಗಿತ್ತು, ಅತಿಥಿಗಳಿಗೆ ಊಟ ಪೂರೈಸುವ ಕಷ್ಟ ತಪ್ಪಿಸಿಕೊಳ್ಳಲು. ಯಾಮಿನಿ ಅವರಿಗೆ ತುಂಬಾ ಆಶ್ಚರ್ಯವಾಯಿತು, ಹೇಗೆ ಅವರ ಸರಳ ಸ್ವಭಾವದ ಅಕ್ಕನನ್ನು ಈ ಸೊಸೆ ತನ್ನ ಕೃತಕ ದೌರ್ಬಲ್ಯದ ಬಲೆಗೆ ಬೀಳಿಸಿ ಕಾಡುತ್ತಿದ್ದಾಳೆ ಎಂಬುದು. ಸ್ವಾತಿಯ ಈ ಚತುರತೆಯಿಂದ ಎಲ್ಲ ಹೊರೆ ಪಾಪದ ನಿರ್ಮಲಾರವರ ಭುಜಗಳ ಮೇಲೆಯೇ ಬಿದ್ದಿತ್ತು.
ಅವರು ಈ ವಯಸ್ಸಿನಲ್ಲೂ ಒಬ್ಬರೇ ಸಂಪೂರ್ಣ ಮನೆ ನಿಭಾಯಿಸುತ್ತಿದ್ದರು. ಯಾಮಿನಿ ಅವರು ತೀರ್ಮಾನಿಸಿದರು, ಈಗ ಈ ನಾಟಕಕ್ಕೆ ಅಂತ್ಯ ಮಾಡೋದೇ ಅಗತ್ಯ. ಇಲ್ಲವಾದರೆ ನಿಜವಾಗಿಯೂ ನಿರ್ಮಲಾರವರ ಆರೋಗ್ಯ ಹದಗೆಡುವುದು. ಅವರು ತಮ್ಮ ಅಕ್ಕನಿಗೆ ಧೈರ್ಯ ನೀಡುತ್ತಾ, ಈ ವಿಷಯವನ್ನು ಈಗ ನಾನು ಕೈಗೆತ್ತಿಕೊಳ್ಳುತ್ತೇನೆ. ಸತ್ಯವನ್ನು ಸತ್ಯವಾಗಿಯೇ ಮತ್ತು ಸುಳ್ಳನ್ನು ಸುಳ್ಳಾಗೇ ಮಾಡಿ ತೋರಿಸೇ ಬಿಡುತ್ತೇನೆ ಅಂತ ಹೇಳಿದರು. ಯಾಮಿನಿ ಅವರ ಮೆದುಳು ವೇಗವಾಗಿ ಕೆಲಸ ಮಾಡಲು ಆರಂಭಿಸಿತು ಮತ್ತು ಅವರ ಮುಖದಲ್ಲಿ ಒಂದು ಚುಟುಕು ನಗು ಮೂಡಿತು. ಯಾಕಂದ್ರೆ ಅವರು ಸ್ವಾತಿಯ ಕಾಯಿಲೆಗೆ ಖಚಿತ ಚಿಕಿತ್ಸೆ ಕಂಡು ಹಿಡಿದಿದ್ದರು. ತಕ್ಷಣವೇ ಅವರು ಫೋನ್ ಎತ್ತಿ ತಮ್ಮ ಅಕ್ಕ ನಿರ್ಮಲಾರವರಿಗೆ ಕರೆ ಮಾಡಿ ತುಂಬಾ ಆತ್ಮವಿಶ್ವಾಸದಿಂದ, ಈ ನಾಟಕವನ್ನು ಮುಗಿಸುವ ಸಮಯ ಈಗ ಬಂದಿದೆ ಅಂತ ಹೇಳಿದರು. ಯಾಮಿನಿ ಅವರು ತುಂಬಾ ಗುಪ್ತವಾಗಿ, ಯಾವುದೇ ವೈದ್ಯರ ಅಗತ್ಯವೂ ಇಲ್ಲ, ದುಬಾರಿ ಔಷಧವೂ ಬೇಡವಾದ ಒಂದು ವಿಶಿಷ್ಟ ಯೋಜನೆಯನ್ನ ನಿರ್ಮಲಾ ಅವರವರಿಗೆ ವಿವರಿಸಿದರು. ಮುಂದಿನ ಬಾರಿ ಸೊಸೆಗೆ ತಲೆಸುತ್ತು ಬಂದಾಗ ಗಾಬರಿಯಾಗದೆ ತಾವು ಹೇಳಿದಂತೆ ನಡೆದುಕೊಳ್ಬೇಕು ಅಂತ ಸೂಚಿಸಿದ್ರು. ಯಾಮಿನಿ ಅವರ ಮಾತುಗಳಲ್ಲಿ ಅಷ್ಟು ಭರವಸೆ ಇತ್ತು. ಇದುವರೆಗೂ ಸದಾ ಚಿಂತೆಯಲ್ಲಿ ಮುಳುಗಿದ್ದ ನಿರ್ಮಲಾರವರಿಗೂ ನಗು ತಡೆಯಲಾಗಲಿಲ್ಲ. ತಮ್ಮ ತಂಗಿ ಕಬ್ಬಿಣವನ್ನು ಕಬ್ಬಿಣದಿಂದಲೇ ಹೊಡೆದು ಕತ್ತರಿಸುವ ಸರಿಯಾದ ಮಾರ್ಗ ಕಂಡು ಹಿಡಿದಿದ್ದಾಳೆ ಎಂಬುದು ಅವರಿಗೆ ಸ್ಪಷ್ಟವಾಯಿತು. ಈ ಯೋಜನೆ ಕೇಳುತ್ತಿದ್ದಂತೆ ನಿರ್ಮಲಾರವರ ಮನಸ್ಸು ಹಗುರವಾಯಿತು ಮತ್ತು ಮನದಲ್ಲೇ ಸ್ವಾತಿಯನ್ನ ಕೈಕಾಲು ತಪ್ಪಿಸದೆ ಹಿಡಿಯುವ ಯೋಚನೆಗೆ ಸಂತೋಷಪಟ್ಟರು. ಈ ಇಬ್ಬರ ನಡುವಿನ ಗುಪ್ತ ಮಾತುಕತೆ ಮನೆ ಮನೆಗೂ ಶಾಶ್ವತವಾಗಿ ಬದಲಾವಣೆ ತರುವಂಥ ಒಂದು ತಂತ್ರವನ್ನು ರೂಪಿಸಿತು. ಯಾಮಿನಿ ಅವರು ಭರವಸೆಯಿಂದ ಮತ್ತೊಮ್ಮೆ ಹೇಳಿದರು, ಈ ಉಪಾಯ ಪ್ರಯೋಗಿಸಿದ ಕೂಡಲೇ ಸ್ವಾತಿಯ ಎಲ್ಲ ದೌರ್ಬಲ್ಯ ಮತ್ತು ತಲೆಸುತ್ತು ಕ್ಷಣಾರ್ಧದಲ್ಲೇ ಮಾಯವಾಗುತ್ತದೆ. ನಿರ್ಮಲಾರವರು ಸಹ ಒಪ್ಪಿಗೆ ಸೂಚಿಸಿದರು ಮತ್ತು ಈಗ ಸ್ವಾತಿ ಮತ್ತೆ ತನ್ನ ಹಳೆಯ ನಾಟಕ ಆರಂಭಿಸುವ ಕ್ಷಣಕ್ಕಾಗಿ ಕಾಯುತ್ತಿದ್ದರು. ಈಗ ಅವರಿಗೆ ಒಬ್ಬರೇ ಅಡುಗೆ ಮನೆಯ ಬಿಸಿಲಿನಲ್ಲಿ ಕಷ್ಟಪಡುವ ಅವಶ್ಯಕತೆ ಇರೋದಿಲ್ಲ. ಬದಲಾಗಿ ಸೊಸೆಯೇ ತಾನಾಗಿ ಕೆಲಸಕ್ಕೆ ಮರಳುವಳು ಎಂಬ ವಿಶ್ವಾಸ ಅವರಿಗಿತ್ತು. ಈ ಇಬ್ಬರ ಸಂಚು ಕತೆಗೆ ಹೊಸ ಮತ್ತು ರೋಚಕ ತಿರುವನ್ನು ತಂದಿತ್ತು. ಇಲ್ಲಿ ಇನ್ನು ಸೊಸೆಯ ಬದಲು ಅತ್ತೆಯ ಪಾಲು ಬಲಿಷ್ಠವಾಗಲಿದೆ. ಮನೆಯ ಶಾಂತಿ ಮರಳಿ ತರುವಲ್ಲಿ ಯಾಮಿನಿ ಅವರ ಈ ಮಾಸ್ಟರ್ ಸ್ಟ್ರೋಕ್ ನಿಜಕ್ಕೂ ಶ್ಲಾಘನೀಯವಾಗಿತ್ತು. ಇದರ ಬಗ್ಗೆ ಸ್ವಾತಿ ಕನಸಲ್ಲೂ ಯೋಚಿಸಿರಲಿಲ್ಲ. ಸ್ವಾತಿಯ ಮದುವೆಯ ಮೊದಲ ವರ್ಷದ ವಾರ್ಷಿಕೋತ್ಸವ ಹತ್ತಿರವಾಗುತ್ತಿತ್ತು. ಅದರಿಂದ ಮನೆಯ ವಾತಾವರಣದಲ್ಲಿ ಹೊಸ ಉತ್ಸಾಹ ಮತ್ತು ಸಂಭ್ರಮ ಕಾಣಿಸುತ್ತಿತ್ತು. ನಿರ್ಮಲಾರವರು ಪ್ರೀತಿಯಿಂದ ಸೊಸೆಯ ಬಳಿಗೆ ಹೋಗಿ ಈ ವಿಶೇಷ ದಿನವನ್ನ ಸ್ಮರಣೀಯವಾಗಿಸಲು ಅವಳು ಏನು ಯೋಜನೆ ಮಾಡಿದ್ದಾಳೆ ಅಂತ ಕೇಳಿದ್ರು. ಸ್ವಾತಿಯ ಮುಖ ಬೆಳಗಿತು. ಆದರೆ ಶಿಷ್ಟತೆಯಿಂದ ಇನ್ನೂ ಸ್ಪಷ್ಟವಾದ ಯೋಜನೆ ಮಾಡಿಲ್ಲ ಅಂತ ಹೇಳಿದಳು. ನಿರ್ಮಲಾರವರು ಉದಾರತೆ ತೋರಿಸಿ ಅವಳಿಗೆ ಸಂಪೂರ್ಣ ಸ್ವಾತಂತ್ರ್ಯ ನೀಡಿದರು. ತನ್ನ ಸಹೋದರಿಯರು, ಸ್ನೇಹಿತೆಯರು ಮತ್ತು ಭಾವನವರನ್ನ ಈ ಸಂಭ್ರಮಕ್ಕೆ ಕರೀಬಹುದು ಅಂತ. ತಮ್ಮ ಕಡೆಗೆ ಅತಿಥಿಯಾಗಿ ಬರುವುದು ಕೇವಲ ತಂಗಿ ಯಾಮಿನಿ ಅವರು ಮಾತ್ರ ಅಂತ ಸ್ಪಷ್ಟಪಡಿಸಿ ಉಳಿದ ಎಲ್ಲಾ ಕಾರ್ಯಕ್ರಮದ ರೂಪುರೇಷೆಗಳನ್ನ ಸ್ವಾತಿಯೇ ನಿರ್ಧರಿಸಲಿ ಎಂದರು. ಮನೆಯಲ್ಲೇ ಚಿಕ್ಕ ನೃತ್ಯ, ಹಾಡು ಮತ್ತು ರುಚಿಯಾದ ಊಟದ ಸಂಭ್ರಮ ಇಟ್ಟುಕೊಳ್ಳೋಣ ಎಂದು ಸಲಹೆ ನೀಡಿದರು. ಎಲ್ಲರೂ ಸೇರಿ ಸಂತೋಷ ಪಡುವಂತೆ. ಅತ್ತೆಯ ಈ ಆಧುನಿಕ ಮತ್ತು ಸಹಕಾರದ ಸ್ವಭಾವ ನೋಡಿ ಸ್ವಾತಿಗೆ ಅಪಾರ ಸಂತೋಷವಾಯಿತು. ಕೇವಲ ಸಂಭ್ರಮದ ಕಲ್ಪನೆಯಲ್ಲೇ ಅವಳು ಉಲ್ಲಾಸಗೊಂಡಳು.
ನಿರ್ಮಲಾರವರು ಸಮಯ ಕಡಿಮೆ ಇದೆ ಅಂತ ನೆನಪಿಸಿ ತಕ್ಷಣವೇ ತನ್ನ ತವರು ಮನೆಯವರಿಗೆ ಮತ್ತು ಸ್ನೇಹಿತರಿಗೆ ಆಹ್ವಾನ ಕಳುಹಿಸುವಂತ ಹೇಳಿದರು. ಸ್ವಾತಿ ತಕ್ಷಣವೇ ಫೋನ್ ಹಿಡಿದು ಎಲ್ಲರಿಗೂ ಸಂದೇಶ ಕಳುಹಿಸಲು ಆರಂಭಿಸಿದಳು. ಅವಳ ಕಾಲುಗಳು ನೆಲವನ್ನೇ ಮುಟ್ಟದಷ್ಟು ಖುಷಿಯಾಗಿದ್ದಳು. ಮನದಲ್ಲೇ ಈ ಮೊದಲ ವಾರ್ಷಿಕೋತ್ಸವದ ಬಗ್ಗೆ ದೊಡ್ಡ ದೊಡ್ಡ ಕನಸುಗಳನ್ನು ಕಟ್ಟಿಕೊಂಡು ಹೊಸ ಬಟ್ಟೆ ಮತ್ತು ಅಲಂಕಾರಗಳ ಬಗ್ಗೆ ಯೋಚಿಸುತ್ತಿದ್ದಳು. ನಿರ್ಮಲಾರವರು ಮೇಲ್ನೋಟಕ್ಕೆ ತುಂಬಾ ಖುಷಿಯಾಗಿದ್ದರೂ ಅವರ ಮನದ ಒಂದು ಮೂಲೆಯಲ್ಲಿ ತಂಗಿ ಯಾಮಿನಿ ಅವರೊಂದಿಗೆ ರೂಪಿಸಿದ ಗುಪ್ತ ಯೋಜನೆ ನಡೆಯುತ್ತಲೇ ಇತ್ತು. ಅತಿಥಿಗಳು ಮತ್ತು ಪಾರ್ಟಿಯ ಹೆಸರೇ ಬಂದರೆ ಸ್ವಾತಿಯ ತಲೆ ಸುತ್ತು ಜೊತೆಗೆ ಬರುತ್ತದೆ ಎಂಬುದು ಅವರಿಗೆ ಗೊತ್ತಿತ್ತು. ಅದಕ್ಕಾಗಿ ಅವರು ಮುಂಚೆಯೇ ಸಿದ್ಧತೆ ಮಾಡಿಕೊಂಡಿದ್ದರು. ಒಂದೆಡೆ ಸಂಭ್ರಮದ ತಯಾರಿಗಳು ನಡೆಯುತ್ತಿದ್ದರೆ ಇನ್ನೊಂದೆಡೆ ಸ್ವಾತಿಯ ಹವ್ಯಾಸಗಳನ್ನು ಶಾಶ್ವತವಾಗಿ ಬದಲಾಯಿಸುವ ಪಾಠ ಸಿದ್ಧವಾಗುತ್ತಿತ್ತು. ಸ್ವಾತಿಯ ಉತ್ಸಾಹಕ್ಕೆ ಮಿತಿ ಇರಲಿಲ್ಲ. ಅವಳು ಗಾಳಿಯ ವೇಗದಲ್ಲಿ ತನ್ನ ಕೊಠಡಿಗೆ ಓಡಿ ತಕ್ಷಣವೇ ತನ್ನ ಸಂಪೂರ್ಣ ತವರು ಮನೆಯವರಿಗೆ ಈ ಸಂಭ್ರಮದ ಸುದ್ದಿ ನೀಡಿದಳು. ಅಣ್ಣಂದಿರು ಅತ್ತಿಗೆಗಳ ಜೊತೆ ಮಾತುಕತೆ ಮತ್ತು ಅಕ್ಕಭಾವನ ಸಂಘ ಪಡೆಯುವ ಖುಷಿಯಲ್ಲಿ ಅವಳು ತುಂಬಾ ಭಾವೋದ್ರಿಕ್ತಳಾಗಿದ್ದಳು. ಯಾಕಂದರೆ ಮದುವೆಯ ನಂತರ ಮೊದಲ ಬಾರಿಗೆ ಅವಳ ಸಂಪೂರ್ಣ ತವರು ಮನೆ ಒಂದೇ ಛಾವಣಿಯಡಿ ಸೇರಲಿತ್ತು. ಮುಂದಿನ ದಿನ ಸೂರ್ಯನ ಮೊದಲ ಕಿರಣಗಳ ಜೊತೆಗೆ ಸ್ವಾತಿ ಅಡುಗೆ ಮನೆಯ ದ್ವಾರದಲ್ಲಿ ನಿಂತು ತುಂಬಾ ಉತ್ಸಾಹದಿಂದ ಊಟದ ಮೆನು ಬಗ್ಗೆ ವಿಚಾರಿಸಲು ಆರಂಭಿಸಿದಳು. ನಿರ್ಮಲಾರವರು ಶಾಂತವಾಗಿ ಉತ್ತರಿಸಿದರು, ಗಾಬರಿಯಾಗಬೇಕಾಗಿಲ್ಲ, ಯಾಕಂದ್ರೆ ಈ ಬಾರಿ ಮನೆ ಕೆಲಸಕ್ಕೆ ಕೈ ಜೋಡಿಸಲು ನನ್ನ ತಂಗಿ ಯಾಮಿನಿ ಬೆಳಗ್ಗೆ ಬರ್ತಿದ್ದಾಳೆ. ಸೊಸೆಯೂ ಸಹ ಯಾಮಿನಿ ಅವರ ಸಹಾಯ ಇದ್ರೆ ಕೆಲಸ ಚಿಟಿಕೆ ಹೊಡೆಯುವಷ್ಟರಲ್ಲಿ ಮುಗಿಯುತ್ತದೆ. ಆದ್ದರಿಂದ ಅವರನ್ನ ಬೇಗ ಕರೆಯುವುದು ಒಳ್ಳೆಯದು ಅಂತ ಒಪ್ಪಿಗೆ ಸೂಚಿಸಿದಳು. ನಿರ್ಮಲಾರವರು ನಗುತ್ತಾ ತನ್ನ ಮೆಚ್ಚಿನ ಅಡುಗೆಗಳ ಒಂದು ದೀರ್ಘ ಪಟ್ಟಿಯನ್ನ ತಯಾರಿಸಿಕೋ, ಸಮಯಕ್ಕೆ ಸರಿಯಾಗಿ ಖರೀದಿ ಮಾಡಬಹುದು ಅಂತ ಸಲಹೆ ನೀಡಿದರು. ಸ್ವಾತಿ ಕಾಗದ ಮತ್ತು ಪೆನ್ನು ಹಿಡಿದು ಒಂದಕ್ಕಿಂತ ಒಂದು ಭಾರೀ ತಿನಿಸುಗಳ ಹೆಸರು ಬರೆಯಲು ಆರಂಭಿಸಿದಳು. ಔತಣದ ರಾಣಿಯಂತೆಯೇ ಅತ್ತೆ ಮತ್ತು ಚಿಕ್ಕಮ್ಮ ಇಬ್ಬರು ಅಡುಗೆ ಮನೆ ನೋಡಿಕೊಂಡರೆ ತಾನು ಕೇವಲ ಅಲಂಕಾರ ಮಾಡಿಕೊಂಡು ಅತಿಥಿಗಳನ್ನ ಸ್ವಾಗತಿಸಬಹುದು ಎಂಬ ಪೂರ್ಣ ನಂಬಿಕೆ ಅವಳಿಗಿತ್ತು. ಆದರೆ ಅವಳಿಗೆ ಗೊತ್ತಿರಲಿಲ್ಲ, ಅವಳದ್ದೇ ಈ ಪಟ್ಟಿ ಅವಳಿಗೆ ಕಂಟಕವಾಗಲಿದೆ ಮತ್ತು ಯಾಮಿನಿ ಅವರು ವಿಶೇಷ ಸಿದ್ಧತೆಯೊಂದಿಗೆ ಬರಲಿದ್ದಾರೆ ಎಂಬುದು. ಮನೆಯಾದ್ಯಂತ ಸ್ವಚ್ಛತೆ ಮತ್ತು ಅಲಂಕಾರದ ಕೆಲಸ ಶುರುವಾಯಿತು. ಮತ್ತು ಸ್ವಾತಿ ತನ್ನ ವಾರ್ಷಿಕೋತ್ಸವದ ಸಂಭ್ರಮದಲ್ಲಿ ಎಷ್ಟು ಮುಳುಗಿದ್ದಳೆಂದರೆ ತನ್ನ ಹಳೆಯ ಕಾಯಿಲೆಯನ್ನೇ ಮರೆತಿದ್ದಳು. ನಿರ್ಮಲಾರವರು ಅವಳ ಶ್ರಮ ನೋಡಿ ಮನದಲ್ಲೇ ಯೋಚಿಸುತ್ತಿದ್ದರು, ಇಷ್ಟು ಭಾರೀ ಕೆಲಸದ ನಡುವೆ ಇಂದು ಅವಳ ತಲೆ ಸುತ್ತು ಯಾವಾಗ ಶುರುವಾಗುತ್ತದೆ ಅಂತ. ನಿಧಾನವಾಗಿ ಅತಿಥಿಗಳು ಬರುವ ಸಮಯ ಹತ್ತಿರವಾಗುತ್ತಿತ್ತು ಮತ್ತು ಮನೆಯ ವಾತಾವರಣ ದೊಡ್ಡ ಜಾತ್ರೆಯಂತಾಗುತ್ತಿತ್ತು. ಯಾಮಿನಿಯವರ ಆಗಮನಕ್ಕಾಗಿ ಈಗ ಕೇವಲ ನಿರ್ಮಲಾರವರು ಮಾತ್ರವಲ್ಲ, ಇಂದು ಎಲ್ಲರ ಮುಂದೆ ಹೊರಬರಲಿರುವ ಆ ಮರೆಮಾಚಿದ ಸತ್ಯವೂ ಕಾಯುತ್ತಿತ್ತು.
ಸ್ವಾತಿ ತನ್ನ ವಾರ್ಷಿಕೋತ್ಸವವನ್ನು ರಾಜಾರೋಷವಾಗಿ ಮಾಡಬೇಕು ಅಂತ ದೊಡ್ಡ ದೊಡ್ಡ ಕನಸು ಕಂಡು ದಶಗಟ್ಟಲೆ ಶ್ರಮ ಬೇಕಾದ ತಿನಿಸುಗಳನ್ನು ಒಳಗೊಂಡ ದೀರ್ಘ ಪಟ್ಟಿ ತಯಾರಿಸಿದ್ದಳು. ನಿರ್ಮಲಾರವರು ಅವಳ ಖುಷಿಗೆ ಒಪ್ಪಿಗೆಯಾಗಿ ಈ ವಿಶೇಷ ದಿನದಲ್ಲಿ ಅವಳು ಅತ್ಯಂತ ಸುಂದರವಾಗಿ ಕಾಣಬೇಕು ಅಂತ ಹೇಳಿ ಪಾರ್ಲರ್ಗೆ ಹೋಗಲು ಕೂಡ ಅನುಮತಿ ನೀಡಿದರು. ಮಧ್ಯಾಹ್ನ 2 ಗಂಟೆಗೆ ಅಡುಗೆ ಮನೆಯ ಕೆಲಸ ಶುರು ಮಾಡೋಣ, ಸಂಜೆ ಸಂಭ್ರಮಕ್ಕೆ ಮುಂಚೆ ಎಲ್ಲ ಅಡುಗೆ ಸಿದ್ಧವಾಗಲಿ ಅಂತ ಯೋಜಿಸಿದ್ರು. ತುಂಬಾ ವಿಶ್ವಾಸದಿಂದ ತಾವು, ತಂಗಿ ಯಾಮಿನಿಯವರು ಮತ್ತು ಸ್ವಾತಿ ಮೂವರು ಸೇರಿ ಕೆಲಸ ಮಾಡಿದರೆ ಬೆಟ್ಟದಷ್ಟು ಕೆಲಸವು ಕ್ಷಣಾರ್ಧದಲ್ಲಿ ಮುಗಿಯುತ್ತದೆ ಅಂತ ಹೇಳಿದ್ರು. ಸ್ವಾತಿಗೆ ಸಿದ್ಧವಾಗಲು ಸಾಕಷ್ಟು ಸಮಯ ಸಿಗುತ್ತದೆ ಅಂತ ತಿಳಿದಾಗ ಅವಳು ತುಂಬಾ ಖುಷಿಪಟ್ಟಳು. ಆದರೆ ಮನಸ್ಸಿನೊಳಗೆ ಕೆಲಸದ ಭಾರವನ್ನ ನೆನೆಸಿ ಸ್ವಲ್ಪ ಭಯವೂ ಕುಳಿತುಕೊಂಡಿತು. ಪಟ್ಟಿಯಲ್ಲಿದ್ದ ಸಿಹಿ ತಿನಿಸುಗಳು, ಎಣ್ಣೆಯಲ್ಲಿ ಕರಿದ ಪೂರಿಗಳು ಮತ್ತು ಕಷ್ಟದ ಕರಿಗಳನ್ನ ನೋಡಿ ಇಂದಿನ ದುಡಿಮೆ ಸಾಮಾನ್ಯ ದಿನಗಳಿಗಿಂತ ತುಂಬಾ ಹೆಚ್ಚು ಆಗಲಿದೆ ಎಂಬುದು ಅವಳಿಗೆ ಅರಿವಾಯಿತು. ನಿರ್ಮಲಾರವರು ಅವಳನ್ನ ಪ್ರೀತಿಯಿಂದ ತಬ್ಬಿಕೊಂಡು, ಈಗಲೇ ಸೀರೆ ಮತ್ತು ಆಭರಣಗಳ ಆಯ್ಕೆ ಮಾಡಿಕೊ, ನಂತರ ಗೊಂದಲ ಆಗಬಾರ್ದು ಅಂತ ಹೇಳಿದ್ರು. ಒಂದು ಕಡೆ ಸಜ್ಜಾಗುವ ಖುಷಿಯಲ್ಲಿ ಅವಳ ಮನಸ್ಸು ತೇಲುತ್ತಿದ್ದರೆ, ಇನ್ನೊಂದು ಕಡೆ ಅಡುಗೆ ಮನೆಯ ಬಿಸಿ ಮತ್ತು ಶ್ರಮ ಅವಳನ್ನ ಒಳಗೊಳಗೆ ಭಯಪಡಿಸುತ್ತಿತ್ತು. ಮಧ್ಯಾಹ್ನದಿಂದ ಅಡುಗೆ ಮನೆಯಲ್ಲೇ ತೊಡಗಿದ್ದರೆ ಪಾರ್ಲರ್ಗೆ ಹೋಗುವಷ್ಟರಲ್ಲಿ ಮುಖ ಬೆವರು ಮತ್ತು ದಣಿವಿನಿಂದ ಒಣಗಿ ಬಿಡುತ್ತದೆ ಎಂಬ ಆತಂಕ ಅವಳಿಗಿತ್ತು. ಅದನ್ನು ಅವಳು ಯಾವತ್ತೂ ಬಯಸಿರಲಿಲ್ಲ. ಇತ್ತ ನಿರ್ಮಲಾರವರು ತಮ್ಮ ತಂಗಿ ಯಾಮಿನಿ ಅವರಿಗೆ ಕಣ್ಣು ಸನ್ನೆಗಳಿಂದಲೇ ಹೇಳಿದ್ದರು, ಗಡಿಯಾರದ ಮುಳ್ಳುಗಳು 2 ಗಂಟೆ ತೋರಿಸಿದ ತಕ್ಷಣ ನಾಟಕಕ್ಕೆ ಇಳಿಬೇಕು ಅಂತ. ಇಷ್ಟು ದೀರ್ಘ ಪಟ್ಟಿ ಮತ್ತು ಪಾರ್ಲರ್ಗೆ ಹೋಗಬೇಕಾದ ತುರ್ತು ಸ್ವಾತಿಗೆ ತಲೆ ಸುತ್ತು ಬರೋದಕ್ಕೆ ಸೂಕ್ತವಾದ ಕಾರಣವಾಗುತ್ತದೆ ಎಂಬುದು ನಿರ್ಮಲಾರವರಿಗೆ ಚೆನ್ನಾಗಿ ಗೊತ್ತಿತ್ತು. ಸ್ವಾತಿ ತನ್ನ ರೇಷ್ಮೆ ಸೀರೆಯನ್ನು ಅಲಮಾರಿಯಿಂದ ತೆಗೆಯುತ್ತಾ ಇಂದು ಕೆಲಸದ ಬಲೆಯಿಂದ ತಪ್ಪಿಸಿಕೊಂಡು ನೇರವಾಗಿ ಪಾರ್ಲರ್ ಕುರ್ಚಿಗೆ ಹೇಗೆ ತಲುಪಬೇಕು ಅಂತ ಯೋಚಿಸುತ್ತಿದ್ದಳು. ಎಲ್ಲವೂ ಯೋಜನೆಯಂತೆ ಸಿದ್ಧವಾಗಿತ್ತು. ಒಂದು ಕಡೆ ಸಂಭ್ರಮದ ತಯಾರಿಗಳು, ಇನ್ನೊಂದು ಕಡೆ ಯಾಮಿನಿಯವರ ಉಪಾಯ. ಇದು ಇಂದು ಸ್ವಾತಿಯ ಪ್ರತಿಯೊಂದು ಕಾರಣಕ್ಕೂ ಅಂತ್ಯ ಮಾಡುವುದಿತ್ತು. ಅತ್ತೆಯ ಈ ಬದಲಾದ ಸಹಕಾರದ ಸ್ವಭಾವ ನೋಡಿ ಸ್ವಾತಿಗೆ ತನ್ನ ಕಣ್ಣುಗಳನ್ನೇ ನಂಬಲಾಗಲಿಲ್ಲ. ಅವಳಿಗೆ ತನ್ನ ಎಲ್ಲಾ ಸಮಸ್ಯೆಗಳು ಪರಿಹಾರವಾದಂತೆ ಅನ್ನಿಸಿತು. ಅವಳು ಅಲಮಾರಿಯಿಂದ ತನ್ನ ಅತ್ಯಮೂಲ್ಯ ರೇಷ್ಮೆ ಸೀರೆಯನ್ನ ತೆಗೆದು ಅದಕ್ಕೆ ಹೊಂದುವಂತೆ ಝಣಝಣಿಸುವ ಗಾಜಿನ ಬಳೆಗಳನ್ನ ಮೇಜಿನ ಮೇಲೆ ಅಣಿ ಮಾಡಿದಳು. ಅವಳ ಮನಸ್ಸಿನಲ್ಲಿ ತುಂಬಾ ಚತುರವಾದ ಮತ್ತು ಪಕ್ಕಾ ಯೋಜನೆ ರೂಪುಗೊಂಡಿತ್ತು. ಅಡುಗೆ ಮನೆಯಲ್ಲಿ ಕೇವಲ ಹೆಸರಿಗಷ್ಟೇ ಸಹಾಯ ಮಾಡಿ ಎಲ್ಲ ಹೊರೆ ಅತ್ತೆಯ ಮೇಲೆಯೇ ಬಿಟ್ಟು ಬಿಡೋದು. ನಿರ್ಮಲಾರವರು ಮತ್ತು ಯಾಮಿನಿಯವರು ಮನೆಯ ಹಿರಿಯರು, ಆದ್ದರಿಂದ ಮುಖ್ಯವಾಗಿ ಅಡುಗೆ ಜವಾಬ್ದಾರಿ ಅವರದ್ದೇ ಅಂತ ಅವಳು ನಿರ್ಧರಿಸಿದ್ದಳು. ಸ್ವಾತಿ ಮನಸ್ಸಿನಲ್ಲೇ ಸಮಯದ ಲೆಕ್ಕವನ್ನು ಹಾಕಿಕೊಂಡಿದ್ದಳು. ಸರಿಯಾಗಿ 2 ಗಂಟೆಗೆ ಮನೆ ಬಿಟ್ಟು ಪಾರ್ಲರ್ನ ಆರಾಮದ ಕುರ್ಚಿಯಲ್ಲಿ ಕೂತ್ಕೊಳ್ಬೇಕು. ಅತಿಥಿಗಳು ಬರುವಷ್ಟರಲ್ಲಿ ಅವಳು ಅಲಂಕಾರಗೊಂಡು ಅಪ್ಸರೆಯಂತೆ ಎಲ್ಲರ ಮುಂದೆ ಕಾಣಿಸಿಕೊಳ್ಳುತ್ತೇನೆ ಎಂಬ ಭರವಸೆ ಅವಳಿಗಿತ್ತು. ಅವಳ ಕಲ್ಪನೆಯಲ್ಲಿ ಆ ಸಂಜೆ ಸಂಭ್ರಮದ ಕೇಂದ್ರೀಯ ಆಕರ್ಷಣೆಯಾಗಿ ಅವಳೇ ಇರುತ್ತಿದ್ದಳು. ಅಲ್ಲಿ ಅವಳಿಗೆ ಸಿಗುವುದು ಕೇವಲ ಸೌಂದರ್ಯ ಮತ್ತು ಆತಿಥ್ಯದ ಪ್ರಶಂಸೆಗಳು ಮಾತ್ರ.
ಕೆಲಸದಿಂದ ತಪ್ಪಿಸಿಕೊಳ್ಳುವ ಅವಳ ಹಳೆಯ ಅಭ್ಯಾಸ ಇಂದು ಮತ್ತೆ ತಲೆ ಎತ್ತುತ್ತಿತ್ತು. ಯಾಕಂದ್ರೆ ಅವಳು ಶ್ರಮದ ಹೆಸರನ್ನೇ ಕೇಳಿದ್ರೂ ತಪ್ಪಿಸಿಕೊಳ್ಳಲು ನೋಡುತ್ತಿದ್ದಳು. ಅಡುಗೆ ಮನೆಯಲ್ಲಿ ಬಿಸಿ ಹೆಚ್ಚಾದ್ರೆ ಅಥವಾ ಕೆಲಸದ ಒತ್ತಡ ಜಾಸ್ತಿ ಆದ್ರೆ ತಲೆ ಸುತ್ತು ಬರುವ ಅವಳ ಆಯುಧ ಯಾವಾಗಲೂ ಸಿದ್ಧವಿದೆ ಅಂತ ಅವಳು ಯೋಚಿಸುತ್ತಿದ್ದಳು. ಅವಳು ಚಿಂತೆಯಿಲ್ಲದೆ ತನ್ನ ಅಲಂಕಾರದ ವಸ್ತುಗಳನ್ನು ನೋಡುತ್ತಾ ಇಂದಿನ ದಿನ ತನಗೆ ಕನಸಿನಂತಿರಲಿದೆ ಅಂತ ಭಾವಿಸುತ್ತಿದ್ದಳು. ಆದರೆ ಅವಳಿಗೆ ಗೊತ್ತಿರಲಿಲ್ಲ, ಅತ್ತೆ ಮತ್ತು ಚಿಕ್ಕಮ್ಮ ಸಮಯಕ್ಕೆ ಬೇರೆ ರೀತಿಯ ಲೆಕ್ಕ ಹಾಕಿಕೊಂಡಿದ್ದಾರೆ ಮತ್ತು ಅವಳ ಯೋಜನೆಯನ್ನು ಸಂಪೂರ್ಣವಾಗಿ ವಿಫಲಗೊಳಿಸುವರು ಎಂಬುದು. ನಿರ್ಮಲಾರವರು ಹೊರಗಿನಿಂದ ತುಂಬಾ ಶಾಂತ ಮತ್ತು ಸಹಕಾರಿಯಾಗಿ ಕಾಣುತ್ತಿದ್ದರೂ ಅವರ ಮನಸ್ಸಿನಲ್ಲಿ ಯಾಮಿನಿಯವರ ಮಾತು ಪ್ರತಿಧ್ವನಿಸುತ್ತಿತ್ತು. ಕಬ್ಬಿಣವನ್ನು ಕಬ್ಬಿಣವೇ ಕತ್ತರಿಸುತ್ತದೆ. ಸ್ವಾತಿ ತನ್ನ ಗೆಲುವಿನ ಖುಷಿಯಲ್ಲಿ ಮುಳುಗಿದ್ದಳು. ಆದರೆ ಮನೆಯ ಮತ್ತೊಂದು ಮೂಲೆಯಲ್ಲಿ ಅವಳ ಈ ಆತ್ಮವಿಶ್ವಾಸವನ್ನು ಕದಡುವ ಸಂಪೂರ್ಣ ಸಿದ್ಧತೆಯಾಗಿತ್ತು. ಈಗ ಕೇವಲ ಮಧ್ಯಾಹ್ನ 2 ಗಂಟೆ ಆಗೋದನ್ನ ಕಾಯಲಾಗುತ್ತಿತ್ತು. ಅಂದಾಗ ಈ ಕಣ್ಣಾಮುಚ್ಚಾಲೆ ಆಟ ತನ್ನ ನಿಜವಾದ ಹಂತಕ್ಕೆ ತಲುಪಬೇಕಿತ್ತು. ವಾರ್ಷಿಕೋತ್ಸವದ ಬೆಳಗ್ಗಿನಿಂದಲೇ ಮನೆಯಲ್ಲಿ ಚಟುವಟಿಕೆ ಶುರುವಾಯಿತು ಮತ್ತು ಯಾಮಿನಿ ಅವರು ತಮ್ಮ ಯೋಜನೆಯಂತೆ ಸಮಯಕ್ಕಿಂತ ಮೊದಲೇ ನಿರ್ಮಲಾರವರ ಮನೆಗೆ ತಲುಪಿದ್ದರು. ಮಧ್ಯಾಹ್ನದ ಊಟದ ನಂತರ ಇಬ್ಬರು ಹಿರಿಯ ಮಹಿಳೆಯರು ಅಡುಗೆ ಮನೆಯಲ್ಲಿ ಕುಳಿತು ಶಾಂತವಾಗಿ ಬೆಳ್ಳುಳ್ಳಿ ಸಿಪ್ಪೆ ತೆಗೆಯುತ್ತಾ ತರಕಾರಿಗಳನ್ನು ಕತ್ತರಿಸಲು ಆರಂಭಿಸಿದರು. ಇದನ್ನು ನೋಡಿ ಸ್ವಾತಿಗೆ ಇಂದಿನ ದಿನ ತುಂಬಾ ಸುಲಭವಾಗಲಿದೆ ಅಂತ ಅನ್ನಿಸ್ತು. ಅವಳು ಮನದಲ್ಲೇ ತನ್ನ ಅದೃಷ್ಟದ ಮೇಲೆ ಹೆಮ್ಮೆ ಪಟ್ಟು ಭಾರಿ ಕೆಲಸ ಇಲ್ಲದೆ 4 ಗಂಟೆಗೆ ಪಾರ್ಲರ್ಗೆ ಹೋಗುವ ಕ್ಷಣಕ್ಕಾಗಿ ಕಾತುರದಿಂದ ಕಾಯುತ್ತಿದ್ದಳು. 3 ಗಂಟೆ ಆಗುತ್ತಿದ್ದಂತೆ ಅವಳು ಖುಷಿಯಿಂದ ತನ್ನ ತವರು ಮನೆಯವರಿಗೆ ಫೋನ್ ಮಾಡಿ ಎಲ್ಲರೂ ಸಮಯಕ್ಕಿಂತ ಮೊದಲೇ ಪಾರ್ಟಿಗೆ ಬರಬೇಕು ಅಂತ ಸೂಚಿಸಿದಳು. ಸಂಭ್ರಮ ಬೇಗ ಆರಂಭವಾಗಲಿದೆ ಅಂತ. ಖುಷಿ ಮತ್ತು ಉತ್ಸಾಹದ ಮಧ್ಯೆ ಸಮಯ ಹಾರಿ ಹೋಯಿತು. ಯಾವಾಗ 4 ಗಂಟೆ ಆಯಿತು ಎಂಬುದು ಸ್ವಾತಿಗೆ ಗೊತ್ತೇ ಆಗಲಿಲ್ಲ. ಏಕಾಏಕಿ ಗೋಡೆಯ ಗಡಿಯಾರದ ಮೇಲೆ ಅವಳ ದೃಷ್ಟಿ ಬಿದ್ದಾಗ ಅವಳು ಗಾಬರಿಯಾಗಿ ಅಡುಗೆ ಮನೆಯತ್ತ ಓಡಿದಳು. ಈಗಾಗಲೇ ಅರ್ಧ ಅಡುಗೆ ಆಗಿರಬೇಕು ಅಂತ ಭಾವಿಸಿ. ಆದರೆ ಅಡುಗೆ ಮನೆಯ ಬಾಗಿಲಿಗೆ ತಲುಪುತ್ತಿದ್ದಂತೆಯೇ ಅವಳ ಕಾಲಿನ ಕೆಳಗಿನಿಂದ ನೆಲ ಸರಿದಂತಾಯಿತು. ಯಾಕಂದ್ರೆ ಅಲ್ಲಿ ಒಲೆ ಕೂಡ ಉರಿಯುತ್ತಿರಲಿಲ್ಲ, ಪಾತ್ರೆಗಳ ಶಬ್ದವೂ ಇರಲಿಲ್ಲ. ಮನೆಯೆಲ್ಲ ಅಸಹಜವಾದ ಮೌನದಲ್ಲಿ ಮುಳುಗಿತ್ತು. ಊಟದ ವಾಸನೆಯ ಬದಲು ಎಲ್ಲೆಡೆ ನಿಶ್ಶಬ್ದತೆ ಮಾತ್ರ ಆವರಿಸಿತ್ತು. ಭಯದಿಂದ ಸ್ವಾತಿಯ ಹೃದಯ ವೇಗವಾಗಿ ಬಡಿದಾಡಿತು ಮತ್ತು ಅವಳು ಅತ್ತೆಯನ್ನು ಕರೆದುಕೊಂಡು ಅವರು ಮಲಗುವ ಕೋಣೆಯತ್ತ ಓಡಿದಳು. ಕೊಠಡಿಯ ದೃಶ್ಯ ನೋಡಿ ಅವಳು ಬೆಚ್ಚಿ ಬಿದ್ದಳು. ನಿರ್ಮಲಾರವರು ಮತ್ತು ಯಾಮಿನಿ ಅವರು ಇಬ್ಬರು ಮಂಚದ ಮೇಲೆ ಹಾಸಿಗೆ ಹೊದ್ದು ಬಿದ್ದಿದ್ದರು. ಇಬ್ಬರ ಹಣೆಗೂ ಪಟ್ಟಿಯನ್ನು ಕಟ್ಟಿಕೊಂಡು ತಲೆ ಹಿಡಿದು ಕಣ್ಗಳಿಸುತ್ತಿದ್ದರು. ಏನೋ ಭಯಾನಕ ಕಾಯಿಲೆ ಏಕಾಏಕಿ ಹಿಡಿದಂತೆ. ಸ್ವಾತಿ ನಂಬಿದ್ದ ಕೆಲಸ ಈಗ ಸಂಪೂರ್ಣವಾಗಿ ಅಡಕದಲ್ಲಿತ್ತು ಮತ್ತು ಪಾರ್ಟಿಯ ಸಮಯ ಹತ್ತಿರವಾಗುತ್ತಿತ್ತು. ಬೆಳಗ್ಗೆ ತನಕ ಆರೋಗ್ಯವಾಗಿದ್ದ ಅತ್ತೆಗೆ ಈಗ ಅಚಾನಕ್ ಏನಾಯಿತು ಅಂತ ಅವಳಿಗೆ ನಂಬಲಾಗಲಿಲ್ಲ. ಅತ್ತೆಯನ್ನು ಮಂಚದಲ್ಲಿ ಮಲಗಿರುವಂತೆ ಕಂಡು ಸ್ವಾತಿಯ ಪ್ರಜ್ಞೆ ಹಾರಿ ಹೋಯಿತು. ಅವಳು ಆತುರದಿಂದ ಇಷ್ಟು ಸಮಯವಾದರೂ ಅಡುಗೆ ಮನೆ ಖಾಲಿಯಾಗಿ ಯಾಕೆ ಇದೆ ಅಂತ ಕೇಳಿದಳು. ನಿರ್ಮಲಾರವರು ಕಣ್ಣು ಮುಚ್ಚಿಕೊಂಡು, ತುಂಬ ಕೃತಕವಾದ ನೋವಿನಿಂದ ಒಲೆ ಹಚ್ಚಲು ಪ್ರಯತ್ನ ಮಾಡಿದ ಕ್ಷಣವೇ ಭಯಾನಕ ತಲೆಸುತ್ತು ಬಂದು ಜಗತ್ತೇ ತಲೆ ಕೆಳಗಾದಂತೆ ಆಯಿತು ಅಂತ ಹೇಳಿದರು. ಈಗ ತಮ್ಮ ಸ್ಥಿತಿ ಇಷ್ಟರ ಮಟ್ಟಿಗೆ ಕೆಟ್ಟಿದೆ, ಮಂಚದಿಂದ ಏಳುವುದು ಅಸಾಧ್ಯವಾಗಿದೆ ಅಂತ ಹೇಳಿದರು. ಸ್ವಾತಿ ನಿರೀಕ್ಷೆಯಿಂದ ಯಾಮಿನಿ ಅವರತ್ತ ನೋಡಿದಾಗ ಅವರು ಕೂಡ ಬೆನ್ನು ಹಿಡಿದುಕೊಂಡು ತಮ್ಮ ಕಣ್ಣುಗಳ ಮುಂದೆ ಗಾಢ ಅಂಧಕಾರ ಆವರಿಸಿದೆ ಅಂತ ಅದೇ ಹಾಡು ಹಾಡಲು ಆರಂಭಿಸಿದ್ರು. ಈಗ ಸ್ವಾತಿಗೆ ಕೋಪ ಬರತೊಡಗಿತು. ಯಾಕಂದ್ರೆ ಅತಿಥಿಗಳು ಬರಲು ಇನ್ನೇನು ಸ್ವಲ್ಪ ಸಮಯ ಮಾತ್ರ ಉಳಿದಿತ್ತು. ಆದರೆ ಮನೆಯಲ್ಲಿ ಊಟದ ಹೆಸರಿಗೂ ಒಂದು ಕಣವೂ ಸಿದ್ಧವಾಗಿರಲಿಲ್ಲ. ನಿರ್ಮಲಾರವರು ತುಂಬಾ ನಿರಪರಾಧಿಯಾಗಿ ಹೇಳಿಬಿಟ್ಟರು, ಈ ರಹಸ್ಯಮಯ ಅನಾರೋಗ್ಯ ಸರಿಯಾಗುವವರೆಗೆ ಅಡುಗೆ ಮನೆ ಕಡೆಗೆ ಹೋಗೋದು ಜೀವಕ್ಕೆ ಅಪಾಯವಾಗಬಹುದು ಅಂತ. ಸ್ವಾತಿ ಕೋಪದಿಂದ ಕೇಳಿದಳು, ಒಂದೇ ಸಮಯದಲ್ಲಿ ಮನೆಯ ಇಬ್ಬರು ಹಿರಿಯ ಮಹಿಳೆಯರಿಗೆ ಹೇಗೆ ತಲೆಸುತ್ತು ಬಂದು ಬೀಳ್ಬೋದು? ಅದಕ್ಕೆ ನಿರ್ಮಲಾರವರು ಸ್ವಲ್ಪ ತಿರುಚಾದ ನಗುವಿನೊಂದಿಗೆ ಹೇಳಿದರು, ಬಹುಶಃ ಸ್ವಾತಿಗೆ ಅತಿಥಿಗಳು ಬಂದಾಗ ಬರುತ್ತಿರುವ ಅದೇ ಸಾಂಕ್ರಾಮಿಕ ತಲೆಸುತ್ತು ನಮಗೂ ಬಂದಿರಬಹುದು ಅನಿಸುತ್ತೆ ಎಂದು. ಈ ಮಾತು ಸ್ವಾತಿಗೆ ನೇರವಾಗಿ ತಗುಲಿತು. ಅವಳ ನಾಟಕ ಈಗ ಬಹಿರಂಗವಾಗಿದೆ ಎಂದು ಅವಳಿಗೆ ತಕ್ಷಣವೇ ಅರ್ಥವಾಯಿತು. ಇವತ್ತು ಇವರಿಬ್ಬರು ಅವಳದ್ದೇ ಅಸ್ತ್ರವನ್ನು ಅವಳ ಮೇಲೆ ಪ್ರಯೋಗಿಸುತ್ತಿದ್ದಾರೆ ಎಂಬುದು ಅವಳಿಗೆ ಸ್ಪಷ್ಟವಾಯಿತು. ತನ್ನ ಕುತಂತ್ರ ಬಯಲಾಗುತ್ತಿದ್ದಂತೆ ಸ್ವಾತಿಯ ಮುಖ ಲಜ್ಜೆ ಮತ್ತು ಕೋಪದಿಂದ ಕೆಂಪಾಯಿತು. ಅವಳ ಕಣ್ಣಲ್ಲಿ ಬೇಸರದ ಕಣ್ಣೀರು ತುಂಬಿ ಬಂದವು. ಈಗ ತಪ್ಪಿಸಿಕೊಳ್ಳಲು ಯಾವ ದಾರಿಯೂ ಇಲ್ಲ ಅಂತ ಅವಳಿಗೆ ತಿಳಿಯಿತು. ನಾಟಕ ಮಾಡಿದ್ರೆ ಪ್ರಯೋಜನ ಇಲ್ಲ, ತಾನೇ ಮುಂದೆ ನಿಂತು ಎಲ್ಲ ಕೆಲಸ ಮಾಡಲೇಬೇಕು. ಇಲ್ಲದಿದ್ರೆ ತನ್ನ ತಾಯಿ ತಂದೆಯರ ಮುಂದೆ ಅವಮಾನವಾಗುತ್ತದೆ ಅಂತ ಅವಳು ಅರಿತುಕೊಂಡಳು. ಅವಳು ತಕ್ಷಣ ಅಡುಗೆ ಮನೆಗೆ ಓಡಿ ಯಾವುದೇ ನೆಪವಿಲ್ಲದೆ ಹುಚ್ಚಿಯಂತೆ ತರಕಾರಿ ಕತ್ತರಿಸಲು ಒಲೆ ಹಚ್ಚಿ ಅಡುಗೆ ಮಾಡಲು ತೊಡಗಿದಳು. ಹಾಸಿಗೆ ಮೇಲೆ ಮಲಗಿದ್ದ ನಿರ್ಮಲಾರವರು ಮತ್ತು ಅವರ ತಂಗಿ ಯಾಮಿನಿ ಅವರು ಒಬ್ಬರನ್ನೊಬ್ಬರು ನೋಡಿ ಮೌನ ನಗೆಯನ್ನ ಹಂಚಿಕೊಂಡರು. ಯಾಕಂದ್ರೆ ಅವರ ಔಷಧವಿಲ್ಲದ ಚಿಕಿತ್ಸೆ 100% ಯಶಸ್ವಿಯಾಗಿತ್ತು. ಗಡಿಯಾರದ ಸೂಜಿಗಳು 6 ಗಂಟೆ ತೋರಿಸುತ್ತಿದ್ದರೂ ಅಡುಗೆ ಮನೆಯ ಕೆಲಸ ಇನ್ನೂ ತುಂಬಾ ಉಳಿದಿತ್ತು. ಸ್ವಾತಿಯ ನಡುಕ ಮತ್ತು ಆತಂಕ ಇನ್ನಷ್ಟು ಹೆಚ್ಚುತ್ತಿತ್ತು. ಅವಳು ಮತ್ತೆ ತನ್ನ ಅತ್ತೆಯ ಕೊಠಡಿಗೆ ಹೋಗಿ ಅಳಲು ತುಂಬಿ ಸಹಾಯ ಕೇಳಿದಳು. ಆದರೆ ನಿರ್ಮಲಾರವರು ಮತ್ತು ಯಾಮಿನಿ ಅವರು ಮತ್ತೆ ಅದೇ ತಲೆ ಸುತ್ತು ಮತ್ತು ಕಣ್ಣು ಮುಂದೆ ಕತ್ತಲೆ ಬರುವ ಕತೆ ಹೇಳತೊಡಗಿದರು. ಅತಿಥಿಗಳು ಬರಲು ಇನ್ನೂ ಕೇವಲ 2 ಗಂಟೆ ಮಾತ್ರ ಬಾಕಿ ಇದೆ ಅಂತ ಸ್ವಾತಿಗೆ ಸ್ಪಷ್ಟವಾಗಿ ಗೊತ್ತಾಗಿತ್ತು. ಈಗಲೂ ಯಾರ ಮೇಲಾದರೂ ಅವಲಂಬಿಸಿದ್ರೆ ತನ್ನ ಗೌರವ ಸಂಪೂರ್ಣ ಹಾಳಾಗುತ್ತದೆ ಅಂತ ಅವಳು ಅರಿತುಕೊಂಡಳು. ಪಾರ್ಲರ್ಗೆ ಹೋಗಿ ಅಪ್ಸರೆಯಂತೆ ಕಾಣಬೇಕು ಎಂಬ ಅವಳ ಎಲ್ಲ ಕನಸುಗಳು ಈಗ ಒಲೆಯ ಬೆಂಕಿ ಮತ್ತು ಪಾತ್ರೆಗಳ ಶಬ್ದಗಳ ಮಧ್ಯೆ ಕರಗಿ ಹೋಗಿದ್ದವು. ಅವಳು ಭಾರವಾದ ಮನಸ್ಸಿನಿಂದ ಸೀರೆಯ ಅಂಚನ್ನು ನಡುವಲ್ಲಿ ಕಟ್ಟಿಕೊಂಡು ವೇಗವಾಗಿ ಪನೀರ್ ಸಬ್ಬು ದಾಲ್ ಪೂರಿ ತಳಿಸುವ ಕೆಲಸದಲ್ಲಿ ತೊಡಗಿದಳು. ಬೆವರು ಸುರಿಯುತ್ತಾ ಅಸ್ತವ್ಯಸ್ತ ಸ್ಥಿತಿಯಲ್ಲಿ ಒಂದೇ ಸಮಯದಲ್ಲಿ ಮೂರ್ನಾಲ್ಕು ಪಾತ್ರೆಗಳನ್ನು ನೋಡಿಕೊಳ್ಳುತ್ತಾ ಹುಚ್ಚಿಯಂತೆ ಕೆಲಸ ಮಾಡುತ್ತಿದ್ದಳು. ಯಾಕಂದ್ರೆ ಸಂಜೆ 7 ಗಂಟೆಗೆ ಅವಳ ತಾಯಿ ತಂದೆ ಬರಲಿದ್ದರು. ಆ ಕ್ಷಣದಲ್ಲಿ ಅವಳಿಗೆ ಅರಿವಾಯಿತು, ತಾನು ಅನಾರೋಗ್ಯದ ನಾಟಕ ಮಾಡಿದಾಗ ಬಡ ನಿರ್ಮಲಾರವರ ಮೇಲೆ ಎಷ್ಟು ದೊಡ್ಡ ಹೊರೆ ಬಿದ್ದಿತ್ತೋ ಎಂಬುದು. ಹೇಗೋ ಮಾಡಿ 7 ಗಂಟೆಯ ಒಳಗೆ ಎಲ್ಲ ಅಡುಗೆ ಮುಗಿಸಿದರೂ ತುಂಬ ದಣಿದ ಸೈನಿಕನಂತಾಗಿತ್ತು. ಮುಖದಲ್ಲಿ ಹೊಳಪು ಇರಲಿಲ್ಲ, ಮನಸ್ಸಿನಲ್ಲಿ ಉತ್ಸಾಹವೂ ಇರಲಿಲ್ಲ. ಮೊದಲ ಬಾರಿಗೆ ಅವಳು ಕೆಲಸದ ನಿಜವಾದ ಕಠಿಣತೆಯನ್ನು ಅನುಭವಿಸಿದ್ದಳು. ಅಡುಗೆ ಮನೆಯ ಬಿಸಿಲು ಅವಳ ಮೇಕಪ್ ಮಾಡುವ ಸಮಯವನ್ನು, ಧೈರ್ಯವನ್ನು ಕಸಿದುಕೊಂಡಿತ್ತು. ಅವಳು ಸಂಪೂರ್ಣವಾಗಿ ದಣಿದು ಹೋಗಿದ್ದಳು. ಕೊಠಡಿಯಲ್ಲಿ ಮಲಗಿದ್ದ ನಿರ್ಮಲಾರವರು ಅವಳ ಓಡಾಟ ಮತ್ತು ಶ್ರಮವನ್ನು ಮೌನವಾಗಿ ನೋಡುತ್ತಾ ಸಂತೋಷಪಟ್ಟರು. ಸೊಸೆಗೆ ಅವಳದ್ದೇ ಔಷಧಿಯ ರುಚಿ ಸಿಕ್ಕಿದೆ ಅಂತ ಯಾಮಿನಿಯವರು ನಿಧಾನವಾಗಿ ಹೇಳಿದರು. ಇವತ್ತು ಸ್ವಾತಿಗೆ ತನ್ನ ತಪ್ಪಿನ ಪೂರ್ಣ ಅರಿವಾಗಿದೆ ಮತ್ತು ಅವಳ ತಲೆಸುತ್ತಿನ ರೋಗ ಇವತ್ತು ಬೇರು ಸಹಿತ ಮುಕ್ತಾಯವಾಗಿದೆ ಅಂತ. ಅಡುಗೆ ಕೆಲಸ ಮುಗಿದ ತಕ್ಷಣ ನಿರ್ಮಲಾರವರು ಮತ್ತು ಯಾಮಿನಿ ಅವರು ಚಮತ್ಕಾರದಂತೆ ಸಂಪೂರ್ಣ ಆರೋಗ್ಯವಾಗಿ ಹೊರಗೆ ಬಂದು ತುಂಬಾ ನಿರಪರಾಧಿಯಾಗಿ ಸೊಸೆಗೆ ಸಹಾಯ ಬೇಕೆಂದು ಕೇಳಿದರು. ಸ್ವಾತಿಗೆ ತುಂಬಾ ಕೋಪ ಬಂತು. ಯಾಕಂದ್ರೆ ಈಗ ಕೆಲಸ ಮುಗಿದ ಮೇಲೆ ಸಹಾಯ ಕೇಳೋದು ಕೇವಲ ರೂಪಕ ಅಂತ ಅವಳಿಗೆ ಗೊತ್ತಿತ್ತು. ಅವಳು ಕಿರಿಕಿರಿಯಿಂದ ಇನ್ನು ಸಹಾಯ ಬೇಡ ಎಂದಳು. ನಿರ್ಮಲಾರವರು ನಗುತ್ತಾ ಅವಳಿಗೆ ಬೇಗನೆ ಹೋಗಿ ತಯಾರಾಗು ಎಂದರು. ನಾವಿಬ್ಬರು ಮನೆ ಅಲಂಕಾರ ನೋಡಿಕೊಳ್ಳುತ್ತೇವೆ ಎಂದರು. ಸ್ವಾತಿ ಮನಸ್ಸಿನಲ್ಲೇ ಇವರಿಬ್ಬರನ್ನು ಹಾಸ್ಯ ಮಾಡಿ, ಈ ವಯಸ್ಸಿನಲ್ಲಿ ಇವರು 2-4 ಬಲೂನು ಬಿಟ್ರೆ ಇನ್ನೇನ್ ಮಾಡ್ತಾರೆ ಎಂದು ಬಡಬಡಿಸುತ್ತಾ ಕೊಠಡಿಗೆ ಹೋದಳು. ಅವಳಿಗೆ ಇವತ್ತಿನ ವಾರ್ಷಿಕೋತ್ಸವ ಸಂಪೂರ್ಣ ಹಾಳಾಗಿದೆ ಅಂತ ಅನ್ನಿಸ್ತು. ಸ್ವಾತಿ ಒಳಗೆ ಹೋಗಿ ಬಾಗಿಲು ಮುಚ್ಚಿದ ತಕ್ಷಣ ನಿರ್ಮಲಾರವರು ಮತ್ತು ಯಾಮಿನಿ ಅವರು ಜಯದ ನಗೆಯನ್ನು ಹಂಚಿಕೊಂಡರು. ಯಾಮಿನಿ ಅವರು ಈಗಾಗಲೇ ವೃತ್ತಿಪರ ಡೆಕೋರೇಷನ್ ತಂಡವನ್ನು ಮನೆಗೆ ಕರೆಸಿಕೊಂಡಿದ್ದರು. ಅವರು ಹಿಂದಿನ ಬಾಗಿಲಿನಿಂದ ಮನೆ ಒಳಗೆ ಬಂದರು. ಕೆಲವೇ ಕ್ಷಣಗಳಲ್ಲಿ ಮನೆಗೋಡೆಗಳು ಬಣ್ಣ ಬಣ್ಣದ ಬೆಳಕು, ತಾಜಾ ಹೂವುಗಳು ಮತ್ತು ಸುಂದರ ಬಲೂನುಗಳಿಂದ ಅರಮನೆಯಂತೆ ಕಂಗೊಳಿಸಿತು. 7:45ರೊಳಗೆ ಮನೆ ಸಂಪೂರ್ಣ ಬದಲಾಗಿತ್ತು. ನಿರ್ಮಲಾರವರು ಮತ್ತು ಯಾಮಿನಿ ಅವರು ಬನಾರಸಿ ಸೀರೆ, ಆಭರಣ ಧರಿಸಿ ಅತಿಥಿಗಳನ್ನ ಸ್ವಾಗತಿಸಲು ಸಿದ್ಧರಾದರು. ಸ್ವಲ್ಪ ಸಮಯದ ಹಿಂದೆ ಹಾಸಿಗೆಯಿಂದಲೂ ಏಳಲಾರದೆ ಇದ್ದಂತೆ ಕಾಣಿಸಿದ್ದ ಇವರ ಚುರುಕು ಯಾರಿಗೂ ನಂಬಲಾಗದಂತಿತ್ತು. 8:15ಕ್ಕೆ ಗಂಟೆ ಬಾರಿಸಿತು. ಅತಿಥಿಗಳು ಬರಲು ಶುರು ಮಾಡಿದರು. ನಿರ್ಮಲಾರವರು ಸ್ವಾತಿಯನ್ನ ಹಾಲ್ಗೆ ಕರೆಯಿಸಿದರು. ಸ್ವಾತಿಗೆ ಹೊರಗೆ ಅಸ್ತವ್ಯಸ್ತತೆ ಕಾಣುತ್ತದೆ ಎಂಬ ನಂಬಿಕೆ ಇತ್ತು. ಆದರೆ 8:30ಕ್ಕೆ ಅವಳು ಹೊರಬಂದಾಗ ಕಣ್ಣೆದುರು ಕಂಡ ದೃಶ್ಯ ನೋಡಿ ಅವಳು ಶಿಲ್ಪದಂತೆ ನಿಂತುಕೊಂಡಳು. ಹಾಲ್ ಸಂಪೂರ್ಣವಾಗಿ ಸಿನಿಮಾದ ಸೆಟ್ನಂತೆ ಅಲಂಕೃತವಾಗಿತ್ತು. ನಿರ್ಮಲಾರವರು ಮತ್ತು ಯಾಮಿನಿಯವರು ರಾಣಿಯರಂತೆ ಕಾಣುತ್ತಿದ್ದರು. ನಿರ್ಮಲಾರವರು ನಿಧಾನವಾಗಿ ಸ್ವಾತಿಯ ಕಿವಿಯಲ್ಲಿ ಹೇಳಿದರು, ನಿನ್ನ ವಾರ್ಷಿಕೋತ್ಸವದ ಚಿಂತೆಯಿಂದ ನೀನೆಲ್ಲ ದಣಿವನ್ನು ಮರೆತು ಕೆಲಸ ಮುಗಿಸಿದ್ಯಾ. ಜೊತೆಗೆ ಈಗ ನಿನಗೆ ತಲೆಸುತ್ತು ಮತ್ತು ಅನಾರೋಗ್ಯ ಎಷ್ಟು ಗಂಭೀರ ಅಂತ ಅರ್ಥವಾಗಿರ್ಬೇಕು ಎಂದು ಚುಟುಕಾಡಿದರು. ಸ್ವಾತಿಗೆ ತುಂಬಾ ನಾಚಿಕೆಯಾಯಿತು. ಅವಳು ಅರಿತುಕೊಂಡಳು, ತಾನು ತಿಂಗಳುಗಳ ಕಾಲ ಅತ್ತೆಯ ಮಮತೆಯನ್ನು ದುರುಪಯೋಗಪಡಿಸಿಕೊಂಡಿದ್ದೆ ಎಂದು. ಅವಳು ತಲೆ ತಗ್ಗಿಸಿ ನಿಂತುಕೊಂಡಳು. ಮನಸ್ಸಿನಲ್ಲಿ ಪಶ್ಚಾತ್ತಾಪ ತುಂಬಿಕೊಂಡಿತ್ತು. ಆ ರಾತ್ರಿ ಸ್ವಾತಿ ಕೇವಲ ತನ್ನ ವಿವಾಹ ವಾರ್ಷಿಕೋತ್ಸವವನ್ನಷ್ಟೇ ಅಲ್ಲ, ತನ್ನೊಳಗಿನ ತಪ್ಪನ್ನು ತೊರೆದು ಒಳ್ಳೆಯ ಸೊಸೆಯಾಗುವ ನಿರ್ಧಾರವನ್ನು ಮಾಡಿಕೊಂಡಳು. ಅತಿಥಿಗಳು ಹೋದ ನಂತರ ನಿರ್ಮಲಾರವರು ಅವಳನ್ನ ಕುಳಿತುಕೊಂಡು ಪ್ರೀತಿಯಿಂದ ಹೇಳಿದರು, ಇವತ್ತು ನಾವು ಮಾಡಿದ್ದು ನಿನ್ನನ್ನು ಅವಮಾನಿಸಲು ಅಲ್ಲ, ನಿನ್ನ ಕಣ್ಣಿಂದ ಸುಳ್ಳಿನ ಪರದೆ ತೆಗೆದುಹಾಕಲು ಎಂದು. ಕೆಲಸದಿಂದ ತಪ್ಪಿಸಿಕೊಳ್ಳಲು ಅನಾರೋಗ್ಯದ ನೆಪ ಮಾಡೋದು ತುಂಬಾ ತಪ್ಪು, ಅದರಿಂದ ಮನೆಯ ನಂಬಿಕೆ ಕುಸಿಯುತ್ತದೆ ಎಂದರು. ಸೊಸೆಯು ಅತ್ತೆಯು ಒಬ್ರಿಗೊಬ್ರು ಸಹಾಯ ಮಾಡಿದಾಗಲೇ ಮನೆ ಸ್ವರ್ಗವಾಗುತ್ತದೆ ಅಂತ ಅವರು ಹೇಳಿದರು. ಇದನ್ನ ಕೇಳಿ ಸ್ವಾತಿ ಅತ್ತು ಕೈ ಹಿಡಿದು ಕ್ಷಮೆ ಕೇಳಿದಳು. ಮುಂದೆ ಯಾವತ್ತೂ ಸುಳ್ಳು ನೆಪ ಮಾಡೋದಿಲ್ಲ, ಮನೆಯ ಜವಾಬ್ದಾರಿಯನ್ನು ನಗುತ್ತಾ ಹೊರುತ್ತೇನೆ ಅಂತ ಪ್ರತಿಜ್ಞೆ ಮಾಡಿದಳು. ನಿರ್ಮಲಾರವರು ಅವಳನ್ನು ಅಪ್ಪಿಕೊಂಡರು. ಮನೆಯೊಳಗೆ ಮತ್ತೆ ಪ್ರೀತಿ ಮತ್ತು ನಂಬಿಕೆ ತುಂಬಿತು. ಯಾಮಿನಿಯವರಿಗೂ ತೃಪ್ತಿಯಾಯಿತು, ತಮ್ಮ ಚಿಕ್ಕ ನಾಟಕ ಒಂದು ಕುಟುಂಬವನ್ನ ಸರಿಪಡಿಸಿತು ಎಂದು. ಇದರಿಂದ ಕಲಿಯುವ ಪಾಠವೇನೆಂದ್ರೆ, ಸಂಬಂಧಗಳು ಪ್ರಾಮಾಣಿಕತೆ ಮತ್ತು ಪರಸ್ಪರ ಸಹಕಾರದ ಮೇಲೆ ನಿಲ್ಲುತ್ತವೆ. ಕೆಲಸದಿಂದ ತಪ್ಪಿಸಿಕೊಳ್ಳುವ ನೆಪಗಳು ಕೊನೆಗೆ ನಮಗೆ ತೊಂದರೆ ಕೊಡುತ್ತವೆ. ನಿಜವಾದ ಸಂತೋಷ ಒಟ್ಟಿಗೆ ಕೆಲಸ ಮಾಡೋದ್ರಲ್ಲಿ ಮತ್ತು ಪರಸ್ಪರ ಕೈ ಜೋಡಿಸುವುದರಲ್ಲಿದೆ. ಈ ಕತೆ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸುತ್ತೇನೆ. ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಕಥೆಯನ್ನು ಪೂರ್ತಿಯಾಗಿ ಕೇಳಿದ ನಿಮಗೆ ಧನ್ಯವಾದಗಳು.